Hi friends, welcome to my YouTube channel. ಈ ದಿನ ನಾನು ನೋಡಿ Ragi rotti ಮಾಡೋದು ತೋರಿಸ್ತೀನಿ. ನೆಲ್ಲಿ ನುಗ್ಗೆ ಸೊಪ್ಪು ಹಾಕಿ Ragi rotti ಮಾಡೋದು ತೋರಿಸ್ತೀನಿ. ಒಂದು ಕಪ್ಪು ರಾಗಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದನ್ನು ಕ್ಲೀನ್ ಮಾಡ್ಕೊತೀನಿ ಸಾಣಿಸಿ. ಆಮೇಲೆ ಅದಕ್ಕೆ ಒಂದು ಸ್ಪೂನು ಗೋಧಿ ಹಿಟ್ಟು ಹಾಕ್ಕೊತೀನಿ, ಸ್ವಲ್ಪ ಜಿಗಿ ಬರಲಿ ಅಂತ. ಆಮೇಲೆ ಎಲ್ಲ ಹೆಚ್ಚಿಟ್ಟಿರೋ ತರಕಾರಿ ಹಾಕ್ಕೊತೀನಿ. ನೋಡಿ, ತರಕಾರಿ ಇದಕ್ಕೆ ನುಗ್ಗೆ ಸೊಪ್ಪು, ಕ್ಯಾರೆಟ್ ತುರಿದಿಟ್ಟಿದ್ದೀನಿ, ಈರುಳ್ಳಿ ಸಣ್ಣಗೆ, ಕ್ಯಾಪ್ಸಿಕಮ್ ಹೆಚ್ಚಿಟ್ಟಿದ್ದೀನಿ ಸಣ್ಣಗೆ, ಒಂದು ಅರ್ಧ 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 ಸಾಕು ಕ್ಯಾಪ್ಸಿಕಮ್ಮು. ಆಮೇಲೆ ಎರಡು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ, ಜಾಸ್ತಿ ಖಾರ ಬೇಡ ಅಂತ. ನೋಡಿ, ಎಲ್ಲ ಹಾಕಿ ನಾದ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಎಳ್ಳು ಹಾಕಿದ್ದೆ, ಸ್ವಲ್ಪನೇ ಹಾಕಿದ್ದೆ. ನೋಡಿ, ಎಲ್ಲ ಹಾಕ್ಕೊಂಡು ನಾದ್ಕೋಬೇಕೀಗ. ಎಲ್ಲ ತರಕಾರಿ ಮತ್ತು ನುಗ್ಗೆ ಸೊಪ್ಪು ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಸಾಲ್ಟ್ ಹಾಕ್ಕೋತೀನಿ ನೋಡಿ, ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ಮೇಲೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ಅರಿಶಿನ ಪುಡಿ ಸ್ವಲ್ಪ ಹಾಕ್ಕೊತೀನಿ. ನೋಡಿ, ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಸಾಲ್ಟು, ಅರಿಶಿನ ಪುಡಿ ಈಗ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಸ್ವಲ್ಪನೇ ಎಳ್ಳು ಹಾಕ್ಕೊಂಡಿದ್ದೀನಿ. ನೋಡಿ, ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ನೀರು ಹಾಕಿ ಕಲಸೋ ಟೈಮ್. ಈಗ ನೋಡಿ, ಈಗ ನೀರು ಹಾಕಿ ಕಲಿಸ್ಕೋಬೇಕೀಗ. ನೋಡಿ, ಈಗ ಕಲಿಸ್ಕೊ ಕಲಿಸ್ತೀನಿ ಚೆನ್ನಾಗಿ. ನೋಡಿ, ಈ ಹದಕ್ಕೆ ನಾದ್ಕೊಂಡಿರಬೇಕು ಚೆನ್ನಾಗಿ. ಈಗ ಒಂದು ಹದಿನೈದು ನಿಮಿಷ ಮುಚ್ಚಿಟ್ಟಿರ್ತೀನಿ ಹಾಗೆ. ಒಂದು ಹತ್ತು ನಿಮಿಷ ಆದರೂ ಸಾಕು, ಮುಚ್ಚಿಟ್ಟಿರಬೇಕು. ಸ್ವಲ್ಪ ಚೆನ್ನಾಗಿ ನೆಂದಿರುತ್ತೆ. ಬೇಕಾದರೆ ಹಾಗೆ ಕೂಡ ಮಾಡ್ಕೋಬೋದು. ಒಂದು ತೆಳುವಾದ ವೈಟ್ ಬಟ್ಟೆ ತೊಗೋಬೇಕು. ವೈಟ್ ಬಟ್ಟೆ ತೊಗೊಂಡು ಲಟ್ಟಣಿಗೆ ಮನೆ ಲಟ್ಟಿಸ್ತೀವಲ್ಲ, ಲಟ್ಸೋ ಮಣೆ ಮೇಲೆ ಆ ವೈಟ್ ಬಟ್ಟೆ ಹಾಕ್ಕೊಂಡು ಅದರಲ್ಲಿ ನೀರು ಹಚ್ಚಿರಬೇಕು. ವೈಟ್ ನೀರಲ್ಲಿ ಅದ್ದಿ ತೆಗೆದಿರಬೇಕು ವೈಟ್ ಬಟ್ಟೆ. ನೋಡಿ, ಮತ್ತೆ ಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈ Ragi rotti ನಮಗೆ ಎಷ್ಟು ಅಗಲ ಬೇಕೋ ಅಷ್ಟು ತಟ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ, ಹರಿಯೋದಿಲ್ಲ ಇದ್ರ ಮೇಲೆ ಮಾಡಿದರೆ.
ಬಟ್ಟೆ ಮೇಲೆ ಮಾಡಿದರೆ ಹರಿಯೋದಿಲ್ಲ. ಹಂಚಿಗೆ ಹಾಕಿದರೂ ಕೂಡ ಅದು ಏನು ಸುಟ್ಟೋಗೋ ಚಾನ್ಸು ಅದಿರಲ್ಲ. ಪ್ಲಾಸ್ಟಿಕ್ ಆದರೆ ಒಂಥರ ಸುಟ್ಟೋಗೋ ಚಾನ್ಸ್ ಇರುತ್ತೆ. ಇದಾದರೆ ಬಟ್ಟೆ ಹಾಕಿಬಿಟ್ರೆ ಅದೇನು ಸುಡಲ್ಲ, ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ನೋಡಿ, ಹಂಚಿಗೆ ಆಯಿಲ್ ಹಚ್ತಾಯಿದ್ದೀನಿ ಸ್ವಲ್ಪ ಹಚ್ಚಿ ಇದನ್ನು ಹಂಚ ಮೇಲೆ ಹಾಕಬೇಕು. ಹಾಕ್ತಾಯಿದ್ದೀನಿ ನೋಡಿ. ಮತ್ತು ಸೆಕೆಂಡ್ ರೊಟ್ಟಿ ರೆಡಿ ಮಾಡ್ತಾಯಿದ್ದೀನಿ. ಅದನ್ನೇ ಈಗ ಆ ಮಣೆ ಮೇಲೆ ಹಾಕ್ಕೊಂಡು ಸ್ವಲ್ಪ ಮೇಲೆ ನೀರು ಚಿಮುಕಿಸಿ ಈಗ ರೊಟ್ಟಿ ಹಿಟ್ಟು ತೊಗೊಂಡು ಇಷ್ಟು ತೊಗೋಬೇಕು. ಒಂದು ಚಪಾತಿಗೆ ಮಾಡ್ತೀವಲ್ಲ ಅಷ್ಟು ತೊಗೊಂಡು ಮತ್ತು ಅದನ್ನು ತಟ್ಟಬೇಕು. ನೋಡಿ, ಚೆನ್ನಾಗಾಗಲ್ಲ, ಎಷ್ಟು ಅಗಲ ಬೇಕೋ ಅಷ್ಟು ತಟ್ಕೋಬೋದು ನಾವು. ಇದು ತುಂಬ ಈಸಿ ರೆಸಿಪಿ. ನುಗ್ಗೆ ಸೊಪ್ಪು ಹಾಕಿರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆ ಕೂಡ ಎಲ್ಲ ಸೊಪ್ಪು ಅದೆಲ್ಲ ಕೊಡಬೇಕಲ್ವ, ಈ ಥರ ಹಾಕಿ ತಿನ್ನಿಸಿದರೆ ಮಕ್ಕಳು ಕೂಡ ಖುಷಿಯಿಂದ ತಿಂತಾರೆ. ಮಕ್ಕಳಿಗೂ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ, ಮೆತ್ತಗೆ ಇರುತ್ತೆ. ಬಾಕ್ಸಿಗೆ ಕೂಡ ಹಾಕಿ ಕಳಿಸ್ಬೋದು. ಇದ್ರ ಜೊತೆಗೆ ನಾನು ಕೆಂಪು ಚಟ್ನಿ ಹಾಕ್ಕೊಂಡು ತಿಂತಿದ್ದೀನಿ. ನೀವು ಬೇಕಾದರೆ ಸಾಸು ಅಥವಾ ಬೇರೆ ಕೊಬ್ಬರಿ ಚಟ್ನಿ ಏನಾದರೂ ಮಾಡ್ಕೋಬೋದು. ನೋಡಿ, ಇದು ಹಾಕಿದ್ದೀನಿ, ಸುಡ್ತಾ ಇದೆ ಹಂಚ ಮೇಲೆ. ಮೇಲೆ ಸ್ವಲ್ಪ ಆಯಿಲ್ ಅಪ್ಲೈ ಮಾಡಬೇಕು. ನೋಡಿ, ಇದು ರೊಟ್ಟಿ ರೆಡಿಯಾಗಿದೆ. ನೋಡಿ, ತಿರುಗಿಸಾಕ್ತಾಯಿದ್ದೀನಿ. ಇದಕ್ಕೆ ಕೋಸು ಕೂಡ ಹಾಕ್ಕೊಂಡಿದ್ದೀನಿ. ಕ್ಯಾರೆಟು, ಕೋಸು, ಕ್ಯಾಪ್ಸಿಕಮ್, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಆಮೇಲೆ ನುಗ್ಗೆ ಸೊಪ್ಪು ಎಲ್ಲ ಸಣ್ಣಗೆ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಮಾಡಿ ನೋಡಿ, ಇದನ್ನು ಈ ಥರ ಟ್ರೈ ಮಾಡಿ ನೋಡಿ. ನುಗ್ಗೆ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ವ, ಅದಕ್ಕೆ ನುಗ್ಗೆ ಸೊಪ್ಪು ಹಾಕಿ ಆವಾಗ ಅವಾಗವಾಗ Ragi rotti ಮಾಡ್ತಾಯಿರ್ತೀನಿ ನಾನು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಹಾಕಿ ತೋರಿಸ್ದೆ ಒಲೆ ಮೇಲೆ, ಹಂಚಿನ ಮೇಲೆ, ದೋಸೆ ಹಂಚಿನ ಮೇಲೇ ಮಾಡ್ಬೋದು ಇದು ಕೂಡ. ನೋಡಿ, ಎರಡನೇ ರೊಟ್ಟಿ ಸುಡ್ತಾ ಇದ್ದೀನಿ. ಮೇಲೆ ಸ್ವಲ್ಪ ಆಯಿಲ್ ಹಚ್ಚಬೇಕು.
ನೋಡಿ, ಈಗ ತಿರುಗಿಸಾಕ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಟೇಸ್ಟ್ ಮಾತ್ರ ತುಂಬ ಸೂಪರಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಥರ ಎಲ್ಲ ಸೊಪ್ಪು ಎಲ್ಲ ಹಾಕಿರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ Ragi rotti ಇದು. ನೋಡಿ, ಎಲ್ಲ ಸುಟ್ಟಿದೆ ಈಗ ಚೆನ್ನಾಗಿ. ನಾನು ಇದು ಕೆಂಪು ಚಟ್ನಿ ಮೊದಲೇ ಮಾಡಿಟ್ಕೊಂಡಿದ್ನಲ್ಲ, ಅದನ್ನು ಹಾಕಿದ್ದೀನಿ. ಮೊನ್ನೆ ಕೆಂಪು ಚಟ್ನಿ ಕೂಡ ಚಮ್ ಕೆಂಪು ಚಟ್ನಿ ಕೂಡ ರೆಸಿಪಿ ಹಾಕಿದ್ದೆ, ಅದನ್ನು ನೋ ನೋಡಿ ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ ಅದ್ರ. ನೋಡಿ, ಈಗ ಕೆಂಪು ಚಟ್ನಿ ಹಾಕ್ಕೊಂಡೆ. Ragi rotti ಕೆಂಪು ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ಬೆಣ್ಣೆ ಹಾಕ್ಕೋಬೋದು, ತುಪ್ಪ ಹಾಕ್ಕೋಬೋದು. ನಾನು ಇದು ಜಾಸ್ತಿ ಆಯಿಲ್ ಇರೋದ್ರಿಂದ ಮತ್ತೇನು ಹಾಕ್ಕೊಂಡಿಲ್ಲ. ಕೆಂಪು ಚಟ್ನಿ ಖಾರವಾಗಿರುತ್ತಲ್ಲ, ಅದಕ್ಕೆ ಅದು ಇದನ್ನು ಹಾಕ್ಕೋಬೇಕು. ಆಯಿಲ್ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ನುಗ್ಗೆ ಸೊಪ್ಪು ನೆಕ್ಸ್ಟ್ ಬೇಳೆಗೆ ಹಾಕೋಕ್ಕೆ ರೆಡಿ ಮಾಡಿಟ್ಟಿದ್ದೀನಿ. ನೋಡಿ, ನಾನೀಗ ಟೇಸ್ಟ್ ನೋಡೋ ಸಮಯ. Ragi rotti ನೋಡಿ ಎಷ್ಟು ಮೃದುವಾಗಿದ್ದಾವೆ, ಮೃದುವಾಗಿ ಬಂದಿದ್ದಾವೆ. ನೋಡಿ, Ragi rotti ಕೆಂಪು ಚಟ್ನಿ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ.